ನನ್ನ ಸ್ನೇಹಿತರು ತುಮಕೂರಿನ SS ಪುರಮಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದಾಗ ಈ ರಾಣಿ ಚೆನ್ನಭೈರಾದೇವಿಯ ಪ್ರತಿಗಳು 5 ಪ್ರತಿಗಳಿತ್ತು. ಅದು ಪುಸ್ತಕದ ಅಂಗಡಿ. ಆದರೆ ಪುಸ್ತಕದ ಅಂಗಡಿ ಅಂದರೆ ಬುಕ್ ಶಾಪ್, ಅದು ಅಂದರೆ ಸ್ಟೇಷ್ನರಿ ಐಟಮ್ಸ್ ಮಾರೋ, text book, note book, pen, pencil ಈ ಮಾರೋ ಪುಸ್ತಕಗಳನ್ನ ಅವರು ಓದ್ತಾ ಇದ್ರಂತೆ. ಸೊ ಈ ಪುಸ್ತಕವನ್ನು ಒಂದು 5 ಪ್ರತಿಗಳು ಇಟ್ಟಿದ್ರು. ನಾನು ಏನು ಸರ್ ಟೆಕ್ಸ್ಟ್ ಬುಕ್ ಎಲ್ಲ ಮಾರೋ ಬಿಟ್ಬಿಟ್ಟು ಸಾಹಿತ್ಯದ ವಿಚಾರದ ಪುಸ್ತಕಗಳನ್ನ ಮಾರ್ತಾ ಇದ್ದೀರಿ ಅಂತ. ಅವಾಗ ಒಂದು ಮಾತು ಹೇಳಿದ್ರು ಅವರು, ಸರ್ ನಮ್ಮ ಪ್ರೌಡು ಈ ಒಂದು ರಾಣಿ, ಅದಕ್ಕೋಸ್ಕರ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಒಂದು ಕನ್ನಡದಲ್ಲಿ ಬಂದಿರುವ ಅಪರೂಪದ ಅನನ್ಯ ಮತ್ತು ಒಂದು ತುಂಬ ಶ್ರೇಷ್ಠವಾದ ಒಂದು ಕಾದಂಬರಿ ಬಗ್ಗೆ ಪರಿಚಯಿಸ್ತಾ ಇದ್ದೇನೆ. ಅದು ಶ್ರೀಯುತ ಡಾಕ್ಟರ್ ಗಜಾನನ ಶರ್ಮ ಅವರ ಚೆನ್ನಭೈರಾದೇವಿ ಕಾದಂಬರಿ ಬಗ್ಗೆ, ಕರಿಮೆಣಸಿನ ರಾಣಿಯ ಅಕಳಂಕ ಚರಿತೆ ಅಂತ. ಈ ಕಾದಂಬರಿ ಪ್ರಕಟವಾದಾಗಲೇ ನಾನು ಇದೇಕೆ ಅಕಳಂಕ ಅಂತ ಇಟ್ಟಿದ್ದಾರೆ, ಕಳಂಕ ಅಕಳಂಕ, ಏನಕ್ಕಿದು ಅಕಳಂಕ ಚರಿತೆ ಅಂತ ಇಟ್ಟಿದ್ದಾರೆ ಅಂತ ಸೊ ಕಾದಂಬರಿನ ಓದಿದಾಗ ಅನಿಸಿತ್ತು. ನಾನು ವಿಡಿಯೋ ಮಾಡೋದು ಭಾಳ ತಡವಾಯಿತು. ಈಗ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂತಂದರೆ, ಇದು ನಿಜವಾಗ್ಲೂ ಅಕಳಂಕ ಚರಿತ್ರೆ. ಇದನ್ನು ಪ್ರತಿಯೊಬ್ಬ ಕನ್ನಡದ ಸಾಹಿತಿಗಳು ಕೂಡ ತಮ್ಮ ನೆಲದ, ತಮ್ಮ ಒಂದು ಸ್ಥಳದ ಒಂದು ಏನಿರುತ್ತೆ ಒಂದು ಮುಖ್ಯವಾದ ವಿಚಾರ, ರಾಜ ರಾಣಿ ಅಥವಾ ಒಂದು ಯಾವುದೇ ಒಂದು ಪ್ರಾತಿನಿಧಿಕ ಸ್ಥಳ ಇರುತ್ತೆ, ಅದ್ರ ಬಗ್ಗೆ ಈ ಕೆಲಸವನ್ನು ಖಂಡಿತ ಮಾಡಬೇಕು. ಅದಕ್ಕಾಗಿ ಡಾಕ್ಟರ್ ಗಜಾನನ ಶರ್ಮ ಅವ್ರನ್ನ ನಾನು ಮೊದಲನೇದಾಗಿ ಅಭಿನಂದಿಸ್ಬಿಡ್ತೇನೆ. ನಾನು ಈಗಾಗಲೇ ಅವ್ರ ಪ್ರಮೇಯ ಕಾದಂಬರಿ ಬಗ್ಗೆ ಒಂದು ಪುಟ್ಟ ವಿಡಿಯೋವನ್ನು ಹಂಚ್ಕೊಂಡಿದ್ದೇನೆ ನಿಮ್ಮೆಲ್ಲರ ಜೊತೆ. ಈ ಒಂದು ಕಾದಂಬರಿಯ ಆರಂಭದ ಪುಟದಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ ಪುಟ್ಟದು, ಅದರಲ್ಲಿ 2 ಸಾಲನ್ನು ಹೇಳ್ತೀನಿ ನಾನು. ಯಾಕಂದರೆ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಇದು ನಿಜವಾಗ್ಲೂ ಕರಿಮೆಣಸಿನ ರಾಣಿಯ ಅಕಳಂಕ ಚರಿತ್ರೆನೇ ಹೌದು, ನೀವೆಲ್ಲರೂ ಓದಲೇಬೇಕು. Chennabhairadevi was almost an exact contemporary of Queen Elizabeth First of England and in many ways she was her counterpart ಅಂತ ಒಂದು ಮಾತು ಹೇಳಿದ್ದಾರೆ USA Texas ಯೂನಿವರ್ಸಿಟಿಯ English professor doctor Hannah Chapley ಅನ್ನೋರು. ಅವರು ಬಹಳ ಖ್ಯಾತ ವಿದ್ವಾಂಸೆ. ಸೊ ಅವರ ಒಂದು ಸಾಲನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀನಿ. ಇದೇ ಒಂದು ಜಾಡನ್ನು ಹಿಡಿದು ಆ ಡಾಕ್ಟರ್ ಗಜಾನನ ಶರ್ಮ ಅವರು ಈ ಪುಸ್ತಕವನ್ನು ರಚಿಸಿದ್ದಾರೆ. ಸೊ ಅವರು ಪುನರ್ವಸು, ಪ್ರಮೇಯ ಅಂತ ಅಪರೂಪದ ಅನನ್ಯ ಕಾದಂಬರಿಗಳನ್ನ ಕೊಟ್ಟಂಥವರು. ಈಗ ಚೆನ್ನಭೈರಾದೇವಿ, ಇದು ಪ್ರಮೇಯಗಿನ ಮುಂಚೆ ಬಂದಂತಹ ಕಾದಂಬರಿ ಇದು. ಈ ಒಂದು ಕಾದಂಬರಿಯನ್ನು ಬರೆಯೋದಕ್ಕೆ ಇವರಿಗೆ ಪ್ರಮುಖವಾದ ಪ್ರೇರಣೆ ಏನಂದರೆ, ಚಿಕ್ಕಂದಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಮನೆಗಳಲ್ಲಿ ಮಾತಾಡ್ತಾ ಇರ್ತಾರೆ ಈ ರಾಣಿ ಹೆಸರು, ನಮ್ಮ ಇದನ್ನು ಆಳಿದ ರಾಣಿ ಚೆನ್ನಭೈರಾದೇವಿ ಅಂತ ಅಂದ್ಬಿಟ್ಟು. ಶರಾವತಿ ಕಣಿವೆ ಮತ್ತು ಹೆದ್ದಾರಿ ಕಾನೂನು ಒಂದು ಪದ ಬರ್ತಾ ಇರುತ್ತೆ. ಏನಿದು ಇಷ್ಟು 400 ವರ್ಷಗಳ ಒಂದು ಹೆದ್ದಾರಿ ಕಾನು ಏನು? ಸೊ ಅಲ್ಲಿ ಮೆಣಸನ್ನು ಸಾಗಿಸಿ ವ್ಯಾಪಾರ ಮಾಡ್ತಿದ್ದಂತಹ ರಸ್ತೆ, ಅದನ್ನು ಬಹಳ ಅನನ್ಯವಾಗಿ ಕಟ್ಕೊಟ್ಟಿದ್ದಾರೆ. 50 ವರ್ಷಗಳಿಗೂ ಕಾಲ ಹೆಚ್ಚು ರಾಜ್ಯಭಾರವನ್ನು ಮಾಡಿದಂತಹ ರಾಣಿಯ ಕತೆ ಇದು. ಪರಂಗಿಯವರನ್ನು ಸೋಲಿಸಿದ್ದು, ಆಮೇಲೆ ಆ ಗೇರುಸೊಪ್ಪೆ ಜಲಪಾತ ಏನಕ್ಕೆ ಹೆಸರು ಬರುತ್ತೆ, ಈ ಪೋರ್ಚುಗೀಸರ ಜೊತೆಯ ಒಂದು ವ್ಯವಹಾರ ಹೇಗಿತ್ತು. ನೋಡಿ ಅಲ್ಲಿ ಇವರು ಕೇಳ್ತಾರೆ, ಕಾನು ಕೋಳಿ ಬಂದ್ಬಿಟ್ಟು ಕೊಕ್ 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 ಅಂತ ಏನಾದರೂ ಇದ್ದರೆ ಅದನ್ನು ಅದು ಕೊಕ್ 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 ಅಂತಿಲ್ಲ, ಮೆಣ್ಸ್ ಮಾರಿ ಗಂಟು ಕಟ್ ಅಂತಿದೆ ಅನ್ನೋ ಒಂದು ಇದಿತ್ತಂತೆ ಫೇಮಸ್ ಪದಗಳು ಅದಕ್ಕೆ. ಸೊ ಆಮೇಲೆ ಅಲ್ಲಿರೋ ಜನಗಳು ಈ ಭಟ್ಕಳ, ಹೊನ್ನಾವರ ಅಲ್ಲೆಲ್ಲ ಅವ್ವರಸಿ ಎಂಬ ಒಂದು ಪೂಜ್ಯ ಭಾವದಿಂದ ಗಜಾನನ ಶರ್ಮ ಅವರ ಒಂದು ಮನೆಯಲ್ಲಿ ಎಲ್ಲ ಮಾತಾಡ್ತಿರ್ತಾರೆ ಊರಲ್ಲೆಲ್ಲ. ಅವ್ವರಸಿ ಅಂತ ಅಂದ್ಬಿಟ್ಟು ರಾಣಿ ಚೆನ್ನಭೈರಾದೇವಿನ ಒಂದು ಪೂಜ್ಯ ಭಾವದಿಂದ ನೋಡ್ತಾ ಇರ್ತಾರೆ. ಈಕೆ ನೌಕಾಪಡೆಯನ್ನು ಕೂಡ ಕಟ್ಟಿದಂತಹ ಧೀಮಂತೆ. ಸೊ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಕೇಳ್ಕೊಂಡ್ಬಿಡ್ತಾರೆ ಗಜಾನನ ಶರ್ಮ ಅವರು. ಆದರೆ ತಾವು ಓದ್ತಾ ಇರೋ ಪಠ್ಯಪುಸ್ತಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕ ಅವ್ರದ್ದೆಲ್ಲ ಕತೆಗಳಿದೆ. ಎಲ್ಲಿ ಚೆನ್ನಭೈರಾದೇವಿ ಕತೆ ಇಲ್ಲ, ನಮ್ಮ ಮನೆಯಲ್ಲಿ ರಾಣಿ ಅಂತ ಹೇಳ್ತಾ ಇದ್ದಾರೆ ಅನ್ನೋ ಒಂದು ಜಾಡನ್ನು ಹಿಡಿದು ಅವರು ಒಂದು ಜೀವನದಲ್ಲಿ ಬೆಳವಣಿಗೆ ಆದಮೇಲೆ ಆಮೇಲೆ ಅಲ್ಲಿರೋ ಒಂದು ಸನ್ನಿಧಿಯನ್ನು ಕೂಡ ಗಮನಿಸಿರ್ತಾರೆ. ಸೊ ಇವೆಲ್ಲ ಹಿಡಿದು ಆನಂತರ ಇವರು ಬರವಣಿಗೆ ಶುರು ಮಾಡಿದ್ದಂತಹ ಮತ್ತು ಚಿಂತನೆಗೆ ಹಚ್ಚಿದಂತಹ ಒಂದು ವಯಸ್ಸು ಬಂದ ಮೇಲೆ ಈ ಜಾಡನ್ನು ಹಿಡಿದು ಹಲವಾರು ಆಕಾರ ಗ್ರಂಥಗಳನ್ನ ಹಿಡಿದು ಹಲವಾರು ಒಂದು ಪುಸ್ತಕಗಳನ್ನ ಓದಿ ಈ ಒಂದು ರಾಣಿ ಚೆನ್ನಭೈರಾದೇವಿ ಪುಸ್ತಕವನ್ನು ಬರೀತಾರೆ. ಈ ರಾಣಿ ಚೆನ್ನಭೈರಾದೇವಿ ಪುಸ್ತಕ ಬರೆಯೋದಕ್ಕೆ ಇವ್ರಿಗೆ ಅಕಳಂಕ, ಈ ಕಳಂಕ ಏನಿತ್ತು? ಸೊ ಒಂದು ಯಾವುದೋ ಒಬ್ಬ ಬ್ರಿಟಿಷರು ಬರೆದಿರೋದು, ಪೋರ್ಚುಗೀಸರು ಬರೆದಿರೋದ್ರಲ್ಲಿ ಈ ಕಳಂಕ ಇಲ್ಲ. ಇಟಲಿಯ ಒಬ್ಬರು ವಿದ್ವಾಂಸರು ಬರೆದಿರೋ ಒಂದು ಇದರಲ್ಲಿ ರಾಣಿಯ ಬಗ್ಗೆ ಒಂದು ಕಳಂಕ ಇರುತ್ತೆ. ಸೊ ಅದನ್ನು ಇವರು ಅದರ ಜಾಡನ್ನು ಹಿಡಿದು ನೋಡ್ತಾರೆ. ಆತ ಬರೆದಿರೋ ಪುಸ್ತಕಗಳೆಲ್ಲ ತುಂಬ ಸಂಶಯ ಬರೋಂಗಿರುತ್ತೆ. ಸೊ ಆನಂತರ ಸ್ಟಡಿ ಮಾಡಿ, ಅಭ್ಯಾಸ ಮಾಡಿ, ಸಂಶೋಧನೆ ಮಾಡಿ, ಸೊ ಭಾಳಷ್ಟು ಸಮಯವನ್ನು, ಹಣವನ್ನು, ತಮ್ಮ ಒಂದು ಜೀವನವನ್ನೇ ಮುಡಿಪಾಗಿಟ್ರೇನೋ ಅನ್ನೋಂಗೆ ಕೂತ್ಕೊಂಡು ಈ ರೀತಿ ಕಾದಂಬರಿ ಬರೆಯೋದು ತುಂಬ ಒಂದು ಶ್ರಮ ಮತ್ತು ಶ್ರದ್ಧೆ ಬೇಕಿರುತ್ತೆ. ಅದನ್ನು ಇಟ್ಕೊಂಡು ಆಮೇಲೆ ಎಲ್ಲನೂ ಇದು ಮಾಡಿ ಅದನ್ನು ನಮ್ಮ ಅರಣ್ಯ ಇಲಾಖೆಯವರು ಕೂಡ ನಂಬಿರ್ತಾರಂತೆ. ಸೊ ಆ ಒಂದು ಕಳಂಕವನ್ನು ಒಡೆದೋಡಿಸುವ ಅದಕ್ಕೋಸ್ಕರನೇ ಇವರು ಕಾದಂಬರಿ ಬರೆದಿದ್ದಂತಲ್ಲ. ಸೊ ಇವರು ಬರೆದಿರೋದು ನಮ್ಮ ಒಂದು ಬಾಲ್ಯದಲ್ಲಿ ಕೇಳಿದ್ದ ರಾಣಿಯ ಚರಿತ್ರೆ ಯಾಕೆ ದಾಖಲಾಗಿಲ್ಲ ನಮ್ಮ ಕರುನಾಡಿನಲ್ಲಿ ಅಂತ ಅಂದ್ಬಿಟ್ಟು ಒಂದು ಕರಾವಳಿ ತೀರದ ರಾಣಿಯ ಬಗ್ಗೆ ಬಹಳ ಸೊಗಸಾಗಿ 4 ಭಾಗಗಳಲ್ಲಿ ಹಲವು ಅಧ್ಯಾಯಗಳಲ್ಲಿ ತುಂಬ ವಿಸ್ತಾರವಾಗಿ ಮತ್ತು ಇದರಲ್ಲಿ ನಕಾಶೆಗಳು ಕೂಡ ಕೊಟ್ಟಿದ್ದಾರೆ, ಹೇಗೆಲ್ಲ ಇತ್ತು ಅಂತ ಅಂದ್ಬಿಟ್ಟು ಆಕಾರ ಗ್ರಂಥಗಳು ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೀವು ಗಮನಿಸಿ ಈ ಕಾದಂಬರಿಯನ್ನು ಓದಬೇಕಾಗುತ್ತೆ. ನಮಗೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ನಾನು ನನ್ನ ಸ್ನೇಹಿತರು ತುಮಕೂರಿನ SS ಪುರಮಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದಾಗ ಈ ರಾಣಿ ಚೆನ್ನಭೈರಾದೇವಿಯ ಪ್ರತಿಗಳು 5 ಪ್ರತಿಗಳಿತ್ತು. ಅದು ಪುಸ್ತಕದ ಅಂಗಡಿ. ಆದರೆ ಪುಸ್ತಕದ ಅಂಗಡಿ ಅಂದರೆ ಬುಕ್ ಶಾಪ್, ಅದು ಅಂದರೆ ಸ್ಟೇಷ್ನರಿ ಐಟಮ್ಸ್ ಮಾರೋ text book, notebook, pen, pencil ಈ ಮಾರೋ ಪುಸ್ತಕಗಳನ್ನ ಅವರು ಓದ್ತಾ ಇದ್ರಂತೆ. ಸೊ ಈ ಪುಸ್ತಕವನ್ನು ಒಂದು 5 ಪ್ರತಿಗಳು ಇಟ್ಟಿದ್ರು. ನಾನು ಏನು ಸರ್ ಟೆಕ್ಸ್ಟ್ ಬುಕ್ ಎಲ್ಲ ಮಾರ ಬಿಟ್ಬಿಟ್ಟು ಸಾಹಿತ್ಯದ ವಿಚಾರದ ಪುಸ್ತಕಗಳನ್ನ ಮಾರ್ತಾ ಇದ್ದೀರಿ ಅಂತ. ಅವಾಗ ಒಂದು ಮಾತು ಹೇಳಿದ್ರು ಅವರು, ಸರ್ ನಮ್ಮ ಪ್ರೌಡು ಈ ಒಂದು ರಾಣಿ, ಅದಕ್ಕೋಸ್ಕರ ಈ ಪುಸ್ತಕವನ್ನು ಇಟ್ಟಿದ್ದೀವಿ. ಅವರು ಜೈನ ಧರ್ಮೀಯರು, ನನ್ನ ಸ್ನೇಹಿತರು, ಅವ್ರ ಅಣ್ಣ ತಮ್ಮ ಇಬ್ಬರೂ. ಅವರಿಬ್ಬರ ಹತ್ರನೂ ಆನಂತರ ಮಾತಾಡಿದೆ. ಅವರು ಯಾರಿಗಾದರೂ ಉಡುಗೊರೆ ಕೊಟ್ಟರೆ ಇದೇ ಪುಸ್ತಕವನ್ನು ಕೊಡ್ತಾರಂತೆ. ಸೊ ಅವರ ಒಂದು ಧರ್ಮದಲ್ಲ, ಇಡೀ ಕರುನಾಡಿನ ಜನ ಹೆಮ್ಮೆ ಪಡಬೇಕು ಈ ಒಂದು ಕೃತಿ ಬಗ್ಗೆ, ಈ ರಾಣಿ ಬಗ್ಗೆ ಕೂಡ, ರಾಣಿ ಚೆನ್ನಭೈರಾದೇವಿ ಬಗ್ಗೆ. ಸೊ ಹೆಮ್ಮೆ ಪಟ್ಟು ನಾವು ಈ ಪುಸ್ತಕವನ್ನು ಉಡುಗೊರೆಯಾಗಿ ಕೊಡಬೇಕು. ನನಗೆ ಭಾಳ ಖುಷಿ ಅನ್ನಿಸ್ತು. ಯಾಕಂದರೆ ಪುಸ್ತಕಗಳನ್ನ ಉಡುಗೊರೆ ಕೊಡೋದು ಫಸ್ಟ್ ಆಫ್ ಆಲ್ ನನಗೆ ವಿಷಯ ಭಾಳ ಪ್ರಮುಖವಾದ್ದು. ಸೊ ಅಂಥದ್ರಲ್ಲಿ ಇವರು ಅಣ್ಣ ತಮ್ಮ ಇದೇ ಕೆಲಸ ಮಾಡ್ತಾರೆ. ಎಷ್ಟೋ ನೂರಾರು ಪ್ರತಿಗಳು ಕೊಟ್ಬಿಟ್ವಿ ನಾವು, ಮದುವೆಗೆ ಹೋಗಲಿ, ನಾಮಕರಣಕ್ಕೆ ಹೋಗಲಿ, ಎಲ್ಲ ಇದೇ ಪುಸ್ತಕ ಕೊಡ್ತಾಯಿದ್ದೀವಿ. ನೆಕ್ಸ್ಟು ಮಕ್ಕಳುಗಳು ಓದಬೇಕು. ನಮ್ಮ ಒಂದು ಧರ್ಮದ ರಾಣಿ ಬಗ್ಗೆ ಯಾರೂ ಈ ಕಡೆ ಈ ಥರ ಒಂದು ದಾಖಲೆಯನ್ನು ಮಾಡಿರಲಿಲ್ಲ. ಗಜಾನನ ಶರ್ಮ ಅವ್ರ ಬಗ್ಗೆನೂ ಕೂಡ ಮಾತಾಡಿದ್ರು ಅವರು. ಸೊ ಇದೆಲ್ಲ ಇಟ್ಕೊಂಡು, ಈ ಅಂಶಗಳು ಇಟ್ಕೊಂಡು ಈ ಒಂದು ಕಾದಂಬರಿಯನ್ನು ಓದಬೇಕಾಗತ್ತೆ. ನಾನು ಬಹುಮುಖ್ಯವಾಗಿ ಬೆನ್ನುಡಿಯನ್ನು ಕೂಡ ಗಮನಿಸಿದೆ. ಶ್ರೀಯುತ ಜೋಗಿಯವರು ಬರೆದಿದ್ದಾರೆ. ಸೊ ಅವರು ತುಂಬ ಪರ್ಫೆಕ್ಟಾಗಿ ಬೆನ್ನುಡಿ ಬರೆದಿದ್ದಾರೆ. ದಕ್ಷಿಣ ಕೊಂಕಣ ಹಾಗೂ ಮಲೆನಾಡನ್ನು 54 ವರ್ಷಗಳ ಕಾಲ ಆಳಿದ ಚೆನ್ನಭೈರಾದೇವಿಯ ಕಥೆಯನ್ನು ಎಷ್ಟು ವಸ್ತುನಿಷ್ಠವಾಗಿ ಹೇಳಲು ಸಾಧ್ಯವೋ ಅಷ್ಟು ಅಚ್ಚುಕಟ್ಟಾಗಿ ಹೇಳಿದ್ದಾರೆ ಡಾಕ್ಟರ್ ಗಜಾನನ ಶರ್ಮ. ಇದು ಕೇವಲ ಚೆನ್ನಭೈರಾದೇವಿಯ ಕಥೆಯಷ್ಟೇ ಅಲ್ಲ, 100 ವರ್ಷಗಳ ಶರಾವತಿ ದಂಡೆಯ ಚರಿತ್ರೆ, ಕರಾವಳಿ ಪಶ್ಚಿಮ ಮಲೆನಾಡಿನ ವೈವಿಧ್ಯಮಯ ಜೀವನ ಶೈಲಿಯ ಕಷ್ಟಕತೆ, ಜೈನ ಧರ್ಮೀಯರ ಸಾಹಸ ತ್ಯಾಗದ ಚಿತ್ರ, ಬಿಜಾಪುರದ ಸುಲ್ತಾನರು ಹಾಗೂ ವಿಜಯನಗರದ ಅರಸರೊಂದಿಗಿನ ಸಂಬಂಧ ಕಡಿದುಕೊಳ್ಳದೆ ಒತ್ತೊತ್ತಿ ಬಂದ ಪೋರ್ಚುಗೀಸರಿಂದ ಒಂದಿಡೀ ತಲೆಮಾರನ್ನು ಕಾಪಾಡಿದ ರಾಣಿಯ ಸಾಹಸ, ಪ್ರೇಮ, ತ್ಯಾಗ ಮತ್ತು ಧೀಮಂತ ವ್ಯಕ್ತಿತ್ವದ ಸಮಗ್ರ ಚಿತ್ರ. ಇತ್ತೀಚಿನ ಮುಂದುವರಿತ ಅವ್ರು ಹೇಳ್ತಾರೆ, ಇನ್ನೂ ಒಂದು ತುಂಬ ಪ್ಯಾರಾಗ್ರಾಫ್ ಇದೆ. ಇತ್ತೀಚಿನ 3-4 ದಶಕಗಳಲ್ಲಿ ನಾನು ಇಷ್ಟು ಸಮೃದ್ಧವಾದ ಪ್ರಾಮಾಣಿಕವಾದ ಐತಿಹಾಸಿಕ ಕಾದಂಬರಿಯನ್ನು ಓದಿಲ್ಲ ಅಂತ ಶ್ರೀಯುತ ಜೋಗಿಯವರು ಬರೀತಾರೆ. ಖಂಡಿತ ನಾನು ಕೂಡ ಈ ಮಾತನ್ನು ಅನುಮೋದಿಸ್ತೀನಿ. ಕನ್ನಡ ಸಾಹಿತ್ಯದಲ್ಲಿ ಪ್ರತಿಯೊಂದು ಸಾಹಿತ್ಯ ಪ್ರಕಾರಕ್ಕೂ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಈ ದುರ್ಗಾಸ್ತಮನ ತಾರಾಸು ಅವ್ರದ್ದು, KV ಅಯ್ಯರು ಶಾಂತಲ, ಈ ರೀತಿಯ ಒಂದು ತಮ್ಮದೇ ಒಂದು ಇದು ಮಾಡಿರೋವಂಥ ಆ ಒಂದು ಸಾಹಿತ್ಯದಲ್ಲಿ ಮುದ್ರೆಯನ್ನು ಒತ್ತಿರುವಂತಹ ಕೃತಿಗಳಿಗೆ ಸಾಲಿಗೆ ಡಾಕ್ಟರ್ ಗಜಾನನ ಶರ್ಮ ಅವರ ಚೆನ್ನಭೈರಾದೇವಿ ಖಂಡಿತ ಸೇರಿಕೊಳ್ಳುತ್ತೆ. ಕನ್ನಡ ಸಾಹಿತ್ಯ ಕನ್ನಡ ಇರೋವರೆಗೂ ಈ ಕಾದಂಬರಿ ಅಪರೂಪದ್ದಾಗಿ ಅನನ್ಯವಾಗಿ ಉಳ್ಕೊಳ್ಳುತ್ತೆ. ಮತ್ತೊಮ್ಮೆ ಡಾಕ್ಟರ್ ಗಜಾನನ ಶರ್ಮ ಅವ್ರಿಗೆ ಈ ಕಾದಂಬರಿಯನ್ನು ಕೊಟ್ಟಿದ್ದಕ್ಕೆ ಅವರನ್ನು ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸೊ ನೀವು ಓದಿಲ್ಲ ಅಂತಂದರೆ ಎಲ್ಲಾದರೂ ತೊಗೊಂಡು ಓದಿ. ನಿಮಗೆ ನನ್ನ ಹತ್ರನೂ ಈ ಪುಸ್ತಕ ಲಭ್ಯ ಇದೆ ನಮ್ಮ ಒಂದು ಪ್ರಕಾಶನದ ಆನ್ಲೈನಲ್ಲಿ. ನಿಮಗೆ ಇನ್ನೂ ಬೇಕಂದರೆ ಅಮೆಜಾನ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೇನೆ. ಸೊ ಅಲ್ಲಿ ಬೇಕಾದ್ರೆ ಓದ್ಬೋದು. ಧನ್ಯವಾದಗಳು.